ಯಾರಿಗಿಷ್ಟ ಆಗುತ್ತೆ ಹೇಳಿ? ಚೆನ್ನಾಗಿ ಕಾಯಿಲೆ ಒರೆಸ್ಕೊಂಡು ಪ್ರತಿನಿತ್ಯ ಟ್ಯಾಬ್ಲೆಟ್ಸ್ ತಗೊಂಡು ಕಷ್ಟಪಟ್ಕೊಂಡು ಬದುಕಕ್ಕೆ ಯಾರಿಗೂ ಇಷ್ಟ ಆಗಲ್ಲ. ಮತ್ತೆ ಹೇಗೆ ಇದನ್ನೆಲ್ಲ ರಿವರ್ಸ್ ಮಾಡ್ಕೊಳ್ಳೋದು, ಹೇಗೆ ಆರೋಗ್ಯವಾಗಿರಬೇಕು ಅಂತ ಕೇಳಿದ್ರೆ, ಚೆನ್ನಾಗಿ ಬರೀ ಆರೋಗ್ಯಕರವಾದಂಥ ಆಹಾರಗಳನ್ನ ತಿಂದ್ಬಿಟ್ರೆ ಸಾಕಾ? ನಾವೇನು ಆಹಾರಗಳನ್ನ ಬಾಯಿಂದ ಹಾಕಿ ತಿಂತೀವೋ ಅದೇ ಆಹಾರಗಳು ಸರಿಯಾಗಿ ಡೈಜೆಸ್ಟ್ ಆಗ್ಬಿಟ್ಟು ದೇಹದಿಂದ ಹೊರಗೆ ಹೋಗ್ಬೇಕು. ಅವಾಗಲೇ ಮನುಷ್ಯ ಆರೋಗ್ಯವಾಗಿದ್ದಾನೆ, ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ. ಹಾಗೆ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂದರೆ ಮೂಮೆಂಟ್ಸ್ ಇರಬೇಕು, ಎಕ್ಸಸೈಸಸ್ ಇರಬೇಕು. ಆ ರೀತಿ ಏನಾದರೂ ಮೂಮೆಂಟ್ಸ್ ಇದ್ದರೆ ಮಾತ್ರ ನಮ್ಮ ದೇಹ ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ, ಒಳಗಡೆ ಇರೋ ಅಂಗಾಂಗಗಳು ಕೂಡ ಕರೆಕ್ಟಾಗಿ ವರ್ಕ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಾಗಿ ಗಂಗಾಧರ್ ಅನ್ನೋರು ನಮ್ಮ ವೀಕ್ಷಕರಿಗೋಸ್ಕರ ಎಕ್ಸಸೈಸ್ಗಳನ್ನ ಹೇಳ್ಕೊಡ್ತಾ ಇದ್ದಾರೆ. ನೀವು ಮನೇಲೇ ಪ್ರಾಕ್ಟೀಸ್ ಮಾಡ್ಬೋದು ಈ ವಿಡಿಯೋಸ್ಗಳನ್ನೆಲ್ಲ ನೋಡಿಬಿಟ್ಟು. ಸೊ ಎಸ್ಪೆಷಲಿ ಇವತ್ತು ಬಂದು ಲೋವರ್ ಬಾಡಿ ಎಕ್ಸಸೈಸ್ ಅಂತ, ಎಸ್ಪೆಷಲಿ ನಮ್ಮ ಕಾಲ್ಗಳಿಗೆ, ಮಂಡಿಗಳಿಗೆ, ನಮ್ಮ ಕಾಫ್ ಮಸಲ್ಸ್ಗೆ ಅಥವಾ ನಮ್ಮ ಆ್ಯಂಕಲ್ಗೆ, ಅವುಗಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಇವಾಗ ನಮ್ಮ ಲೋವರ್ ಬಾಡಿ ಏನು ಹಿಪ್ಪಿಂದ ಕೆಳಗಡೆ, ಸೊಂಟದಿಂದ ಕೆಳಗಡೆ ಭಾಗ ತುಂಬ ಸ್ಟ್ರಾಂಗ್ ಆಗಿದ್ದರೆ ನಾವು ರನ್ ಮಾಡ್ಬೋದು, ಜಂಪ್ ಮಾಡ್ಬೋದು, ಲಿಫ್ಟ್ ಮಾಡ್ಬೋದು, ಸ್ಪೀಡಾಗಿ ಓಡ್ಬೋದು. ಅದಕ್ಕಾಗಿ ನಿತ್ಯ ನೀವು ಇದನ್ನು ಮನೇಲೇ ಪ್ರಾಕ್ಟೀಸ್ ಮಾಡಿ. ತುಂಬ ಸಿಂಪಲ್ ಆಗಿದೆ, ಎಫೆಕ್ಟಿವ್ ಆಗಿರುತ್ತೆ, ಆಯಿತಾ? ಇದರಿಂದ ಏನೇನು ಲಾಭ ಅಂತಲೂ ಹೇಳ್ತೀನಿ. ಇವಾಗ ನಮ್ಮ ಏನು ಸೊಂಟದಿಂದ ಕೆಳಗಡೆ ಇರೋ ಭಾಗಕ್ಕೆ ಕರೆಕ್ಟಾಗಿ ನಾವು ವರ್ಕೌಟ್ ಮಾಡಿದ್ರೆ ನಮ್ಮದು ಬ್ಯಾಲೆನ್ಸ್ ಇಂಪ್ರೂವ್ ಆಗ್ತಾ ಹೋಗುತ್ತೆ, ನಮ್ಮ ಮೆಟಾಬಾಲಿಸಮ್ ಬೂಸ್ಟ್ ಆಗ್ತಾ ಹೋಗುತ್ತೆ, ನಮ್ಮ ಮಸಲ್ಸು ಬರ್ನ್ ಆಗುತ್ತೆ, ಬಿಲ್ಡು ಕೂಡ ಆಗುತ್ತೆ, ನಮ್ಮ ಮಸಲ್ ಡೆವಲಪ್ ಕೂಡ ಆಗುತ್ತೆ. ಆಮೇಲೆ ನಮ್ಮ ಡೈಲಿ ಆ್ಯಕ್ಟಿವಿಟೀಸ್ ನಾವೇನು ಮಾಡ್ತಿರ್ತೀವೋ ಕೆಲಸಗಳು ಅದೆಲ್ಲ ತುಂಬ ಈಸಿಯಾಗಿ, ಎಫಿಷಿಯೆಂಟಾಗಿ, ಸ್ಮೂತಾಗಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ಆರಾಮಾಗಿ ಕೂತ್ಕೊಂಡು ಆರಾಮಾಗಿ ಎದ್ಬೋದು, ಆಮೇಲೆ ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ತುಂಬ ಜನಕ್ಕೆ ಪಾಪ ಕೂತ್ಕೊಳ್ಳೋಕ್ಕೂ ಸಖತ್ ಕಷ್ಟ ಆಗ್ತಾ ಇರುತ್ತೆ, ಎದ್ದಕ್ಕೂ ಕಷ್ಟ ಆಗ್ತಾ ಇರುತ್ತೆ. ಆಮೇಲೆ ಎಸ್ಪೆಷಲಿ ಪುರುಷರಲ್ಲಿ ಟೆಸ್ಟೋಸ್ಟಿರೋನ್ ಹಾರ್ಮೋನು ರೆಗ್ಯುಲೇಟ್ ಮಾಡೋಕ್ಕೂ ಕೂಡ ಈ ಎಕ್ಸಸೈಸ್ಗಳು ಸಹಾಯ ಮಾಡುತ್ತೆ. ಆಮೇಲೆ ಸ್ಟ್ರೆಸ್ ಹಾರ್ಮೋನ್ ಬರುತ್ತೆ ನಮ್ಮ ದೇಹದಲ್ಲಿ, ಕಾರ್ಟಿಸೋಲ್ ಅಂತ, ಆ ಹಾರ್ಮೋನು ಕೂಡ ಇದು ತಡೆಗಟ್ಟುತ್ತೆ. ಆಮೇಲೆ ಬೋನ್ ಹೆಲ್ತ್, ನಮ್ಮ ಮೂಳೆಯ ಆರೋಗ್ಯ ಚೆನ್ನಾಗಿರುತ್ತೆ. ಆಮೇಲೆ ಎಂಡೋರ್ಫಿನ್ಸ್ನ ಬೂಸ್ಟ್ ಮಾಡುತ್ತೆ. ಅದ್ಯಾಕೆ ಅಂತ ಕೇಳಿದ್ರೆ ನಮ್ಮ ಮೂಡ್ ಅದರಿಂದನೇ ಬೂಸ್ಟ್ ಆಗೋದು, ಹಾಗಾಗಿ ಅದಕ್ಕೆ ಸಹಾಯ ಆಗುತ್ತೆ.
ಆಮೇಲೆ ನಮ್ಮ
ನಮ್ಮ ಮಸಲ್ಸ್ ಎಲ್ಲ ಇಂಬ್ಯಾಲೆನ್ಸ್ ಆಗಿದ್ರು ಕೂಡ ಕಷ್ಟ ಆಗುತ್ತೆ, ಇದರಿಂದ ಮಾಡೋದ್ರಿಂದ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಆಮೇಲೆ ನಮ್ಮ ಪೋಸ್ಚರ್ಸ್ಗಳು, ನಾವು ನಿಂತ್ಕೊಳ್ಳೋದು, ಕೂತ್ಕೊಳ್ಳೋದು, ಅದು ಕೂಡ ಕರೆಕ್ಟ್ ಆಗ್ತಾ ಹೋಗುತ್ತೆ. ಆಮೇಲೆ ದೇಹದಲ್ಲಿ ಮೂಮೆಂಟ್ ಮಾಡೋಕ್ಕೆ ಈಸಿ ಆಗ್ತಾ ಹೋಗುತ್ತೆ. ಜಾಯಿಂಟ್ ಪೇನ್ಸ್ ಇರೋರಿಗೆ ರೆಡ್ಯೂಸ್ ಆಗ್ತಾ ಹೋಗುತ್ತೆ, ಕ್ಯಾಲೋರೀಸ್ ಬರ್ನ್ ಆಗ್ತಾ ಹೋಗುತ್ತೆ, ನಮ್ಮ ಕೋರ್ ಕೂಡ ಸ್ಟ್ರೆಂಗ್ತ್ ಆಗ್ತಾ ಹೋಗುತ್ತೆ. ಆಮೇಲೆ ಎಸ್ಪೆಷಲಿ ಬೆಳವಣಿಗೆಗೆ ಸಂಬಂಧಪಟ್ಟಂಥ ಹಾರ್ಮೋನ್ಗಳು ಬಿಡುಗಡೆ ಆಗ್ಲಿಕ್ಕೂ ಕೂಡ ಸಹಾಯ ಮಾಡುತ್ತೆ. ಆಮೇಲೆ ದೇಹದಲ್ಲಿ ನಾವು ನಡ್ಕೊಂಡು ಹೋಗ್ತಿದ್ರೆ ಒಂದು ಬ್ಯಾಲೆನ್ಸ್ ಅನ್ನೋದಿರುತ್ತೆ, ಒಂದು ಕಾನ್ಫಿಡೆನ್ಸ್ ಅಂತ ಇರುತ್ತೆ. ಈಗ ನಾವು ಚಿಕ್ಕ ವಯಸ್ಸಲ್ಲಿ ನೀವು ನೋಡ್ಬೋದು, ಏನು ಭಯ ಇಲ್ದಂಗೆ ಹತ್ತುತ್ತಿದ್ವಿ, ಇಳಿತಿದ್ವಿ. ಆದ್ರೆ ಇವಾಗ ಕಾನ್ಫಿಡೆನ್ಸ್ ಇಲ್ಲ ಅಂತಂದ್ರೆ, ನಮ್ಮ ದೇಹದಲ್ಲಿ ಶಕ್ತಿ ಇಲ್ಲ ಅಂತಂದ್ರೆ, ವೀಕ್ ಆಗಿತ್ತು ಅಂತಂದ್ರೆ ಎಲ್ಲೋ ಕಾನ್ಫಿಡೆನ್ಸ್ ಹೊರಟೋಗುತ್ತೆ.
ಸ್ವಲ್ಪ
ಬಟ್ ನಾವ್ ಈ ರೀತಿ ವರ್ಕೌಟ್ ಮಾಡೋದ್ರಿಂದ ಕಾನ್ಫಿಡೆನ್ಸ್ ಕೂಡ ಬಿಲ್ಡ್ ಆಗ್ತಾ ಹೋಗುತ್ತೆ.
ಸೊ ಇವತ್ತು ಒಂದು 7 ಎಕ್ಸಸೈಸ್ನ ಹೇಳ್ಕೊಟ್ರು ನಮ್ಮ ಸರು. ಸೊ ಇದನ್ನು ಮನೇಲೇ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿ, ಪ್ರತಿಯೊಂದನ್ನು 10ರಿಂದ 15 ಸಲ ಮಾಡಿ, ಅದಾದಮೇಲೆ ಅದನ್ನೇ ಸೇಮ್ 3 ಸಲ ರಿಪೀಟ್ ಮಾಡಿ ಆಯಿತಾ. ಒಳ್ಳೆ ರಿಸಲ್ಟ್ ಸಿಕ್ಕತ್ತೆ ನಿಮಗೆ. ಒಂದು ಸಲ ನೀವು ವರ್ಕೌಟ್ ಮಾಡಿದ್ರೇ ಅದ್ರ ಟೇಸ್ಟ್ ಏನು ಅಂತ ಗೊತ್ತಾಗುತ್ತೆ, ಅದರ ಲಾಭ ಏನು ಅಂತ ಗೊತ್ತಾಗುತ್ತೆ. ಇಷ್ಟೊತ್ತುವರೆಗೂ ಟೈಮ್ ಮಾಡಿಕೊಂಡು ನಮ್ಮ ವೀಕ್ಷಕರಿಗೆಲ್ಲರಿಗೂ ಎಕ್ಸಸೈಸ್ನ ಹೇಳ್ಕೊಟ್ರು. ಸೊ ನನ್ನ ಅವ್ರಿಗೆ thank ಮಾಡ್ತಾ, ನೀವು ಕೂಡ ನಿತ್ಯ ಪ್ರಾಕ್ಟೀಸ್ ಮಾಡಿ. ಈ ರೀತಿ ವಿಡಿಯೋಸ್ಗಳು ಮಿಸ್ ಆಗಬಾರ್ದು ಅಂತಂದರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.